ಒಬ್ರು ಆಲ್ರೆಡಿ ಫೈನಲಿಸ್ಟ್ ಆಗಿದ್ದಾರೆ ಹನುಮಂತ್ ಅವರು.
ಹ್ಮ್.
ಸೊ ನೆಕ್ಸ್ಟ್ ಯಾರು ಆಗ್ಬಹುದು ಅನ್ಸುತ್ತೆ ಈ ವೀಕ್ ಅಲ್ಲಿ? ಯಾರು ಆಡ್ಬಹುದು?
ನೆಕ್ಸ್ಟ್ ನನ್ಗೆ ಅದೇ ಮಂಜು ಅವರೇ ಅನ್ಸುತ್ತೆ.
ಆಗ್ತಾರೆ ಅನ್ಸುತ್ತಾ? ಬಟ್ ನೋಡಿದ್ರ ನಿನ್ನೆ ಎಪಿಸೋಡ್ ನ?
ನಾನು ಆಕ್ಚುಲಿ ನೋಡಿಲ್ಲ.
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 ಓಕೆ, ಹನುಮಂತ್ ಆಲ್ರೆಡಿ ಫೈನಲಿಸ್ಟ್ ಆಗಿದ್ದಾರೆ. ಸೊ ನೆಕ್ಸ್ಟ್ ಯಾರಾಗ್ಬೋದು ಈ ವೀಕ್ ಅಲ್ಲಿ ಅಂತ?
ತ್ರಿವಿಕ್ರಮ್.
ತ್ರಿವಿಕ್ರಮ್ ಅವ್ರು ಆಗ್ತಾರೆ ಅನ್ಸುತ್ತೆ. Okay, ನಿಮ್ಮ ಹೆಸರು?
ರಜನಿ.
ರಜನಿ ಅಂತ. ಈ ಸೀಸನ್ ನೋಡ್ತಾ ಇದ್ರ ಬಿಗ್ ಬಾಸ್?
ಹಾ, ನೋಡ್ತಾ ಇದ್ದೀವಿ.
ನಿಮ್ ಫೇವರೇಟ್ ಕಂಟೆಸ್ಟೆಂಟ್ ಯಾರು?
ಹನುಮಂತು.
ಯಾರು ಗೆಲ್ಬೇಕು?
ಹನುಮಂತನೇ ಗೆಲ್ಬೇಕು.
ಅವ್ರು ಫೈನಲಿಸ್ಟ್ ಆಗಿದ್ದಾರೆ ಆಲ್ರೆಡಿ. ಈ ವೀಕ್ ಅಲ್ಲಿ ಯಾರಾಗ್ಬೋದು ಅನ್ಸುತ್ತೆ?
ಅಂದ್ರೆ eliminate finalist?
Finalist second.
Second finalist Gautami ಅವ್ರು ಆಗ್ಬೋದು.
ಆಗ್ಬೋದು ಅನ್ಸುತ್ತೆ. ನಿನ್ನೆ ಎಪಿಸೋಡ್ ನೋಡ್ತಾ ಇದ್ದೀರಾ?
ನಿನ್ನೆ ನೋಡಕ್ ಆಗಿಲ್ಲ, ಬಟ್ ನೋಡ್ತಾ ಇದೀವಿ ನಾವು.
ಸೊ ಅದು ಒಂದ್ ಟಾಸ್ಕ್ ಗಳು ಸೇಮ್ ಟಾಸ್ಕ್ ಗಳು ಕೊಡ್ತಿದ್ದಾರೆ, ಪಾಯಿಂಟ್ಸ್ ಗಳು ಗೇಮ್ ತರ ಪಾಯಿಂಟ್ಸ್ ಗಳು ಗಳಿಸ್ಕೊಬೇಕು. ಬಟ್ ಗೌತಮಿ ಅವ್ರು ಝೀರೋ ಅಲ್ಲಿ ಇದ್ದಾರೆ and Mokshitha and Bhavya top ಅಲ್ಲಿ ಇದ್ದಾರೆ.
ಗೌತಮಿನ ಬಿಟ್ರೆ ನೆಕ್ಸ್ಟ್ ಮೋಕ್ಷಿತ ಅವರು ಬರ್ಬೇಕು. ಭವ್ಯಗಿನ ಮೋಕ್ಷಿತ ಅವ್ರು ಬೆಟರ್ ಇದ್ದಾರೆ, so
Second top finalist Ugra Manju, Trivikram ಅವ್ರು ಬರಲ್ಲ ಅನ್ಸುತ್ತೆ.
ಬೇಡ.
ಬೇಡ ಅನ್ಸುತ್ತೆ. ಸೀಸನ್ ಲೆವೆನ್ ನೋಡ್ತಿದ್ದೀರಾ ನೀವು?
ನಾವು ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ ಫೇವರೇಟ್ ಕಂಟೆಸ್ಟೆಂಟ್ ಯಾರು?
ಮೊದ್ಲು ತ್ರಿವಿಕ್ರಮ್ ಇದ್ರು, ಇವ ರಜತ್.
ರಜತ್.
ಮೋಕ್ಷಿತ.
ಮೋಕ್ಷಿತ.
ತ್ರಿವಿಕ್ರಮ್. ಹನುಮಂತ.
ಯಾರು ವಿನ್ ಆಗ್ಬೇಕು?
ನಮ್ಗೆ ತ್ರಿವಿಕ್ರಮ್ ಆಗ್ಬೇಕು.
ಹೋಗ್ಬೇಕು. ನಿಮ್ಗೆ?
ಹನುಮಂತ.
ಹನುಮಂತನೇ ಆಗ್ಬೇಕು. ನಿಮಗೆ? ಹನುಮಂತ್. ಈಗ ಆಲ್ರೆಡಿ ಹನುಮಂತ್ ಅವರು ಟಾಪ್ ಫೈನಲಿಸ್ಟ್ ಆಗ್ಬಿಟ್ಟಿದ್ದಾರೆ. ಸೊ ಸೆಕೆಂಡ್ ಫೈನಲಿಸ್ಟ್ ಯಾರು ಆಗಬಹುದು ಅನ್ಸುತ್ತೆ ಈ ವೀಕ್ ಅಲ್ಲಿ? ಮೋಕ್ಷಿತ ಆಗುತ್ತೆ.
ತ್ರಿವಿಕ್ರಮ್.
ತ್ರಿವಿಕ್ರಮ.
ತ್ರಿವಿಕ್ರಮ್ ಅಥವಾ ರಜತ್.
ರಜತ್.
ತ್ರಿವಿಕ್ರಮ್ ಅಥವಾ Mokshitha.
Second finalist.
Trivikram, Rajat ಇಬ್ರು.
ಓಕೆ, ಸರ್ ನಿಮ್ಮ ಹೆಸರು?
ಸಿದ್ಧಾರ್ಥ್.
ಸೀಸನ್ ಲೆವೆನ್ ಬಿಗ್ ಬಾಸ್ ನೋಡ್ತಿದ್ದೀರಲ್ಲ?
ಹಾ, ನೋಡ್ತಾ ಇದೀವಿ.
ಹೇಗ್ ಬರ್ತಿದೆ?
ಹಾ, ಚೆನ್ನಾಗಿ ಬರ್ತಾ ಇದೆ ಪ್ರತಿ ಸಲ.
ನಿಮ್ ಫೇವರೇಟ್ ಕಂಟೆಸ್ಟೆಂಟ್?
ಆ, ನಮ್ಗೆ ತ್ರಿವಿಕ್ರಮ್.
ತ್ರಿವಿಕ್ರಮ್.
ಹಾ.
ಯಾರು ವಿನ್ ಆಗ್ಬೋದು?
ಆ, ತ್ರಿವಿಕ್ರಮ ಆಗ್ಬೋದು ಅಂತ ಅನ್ಸುತ್ತೆ.
ಟಾಪ್ ಟೂ ಅಲ್ಲಿ ಯಾರು ಇರ್ತಾರೆ?
ಆ, ತ್ರಿವಿಕ್ರಮ್ ಮತ್ತು ಮಂಜನ್ ಅನ್ಸುತ್ತೆ.
ಮಂಜಣ್ಣ ಇರ್ತಾರೆ. ಸರ್, ಈ ಸೀಸನ್ ಅಲ್ಲಿ ಹೇಗಿದೆ? ಯಾರು ಯಾರು ಚೆನ್ನಾಗ್ ಆಡ್ತಾ ಇದಾರೆ?
ಎಲ್ಲರೂ ಚೆನ್ನಾಗಿ ಆಡ್ತಿದಾರೆ. ಯಾರೋ ಒಬ್ಬೊಬ್ರು ಹಂಗೆ ಮಂಜು ಅವರು ಗೌತಮಿನ ಒಂದ್ ಸ್ವಲ್ಪ ಬಿಟ್ರೆ ಎಲ್ಲ ಚೆನ್ನಾಗ್ ಆಗುತ್ತೆ. ಅದ್ ಬಿಟ್ರೆ ತ್ರಿವಿಕ್ರಮ್ ಆಟ, ಬ- ರಜತ್ ಬಂದ್ಮೇಲೆ.
ನಿಮ್ ಫೇವರೇಟ್ ಯಾರು?
ನನ್ನ ಫೇವರೇಟ್ ರಜತ್, ಮಂಜು.
ಮಂಜು. ಯಾರು ವಿನ್ ಆಗ್ಬೋದು ಅನ್ಸುತ್ತೆ?
ವಿನ್ ಆಗ್ಬೋದು ಹನುಮಂತ್ ಅಂತ ಹೇಳ್ತಾರೆ.
ಓಕೆ.
ಹನುಮಂತನ.
ಅವ್ರು ಆಲ್ರೆಡಿ ಒಂದ್ ಫೈನಲಿಸ್ಟ್ ಆಗ್ಬಿಟ್ಟಿದ್ದಾರೆ ಹನುಮಂತ್ ಅವರು. ಈ ವಾರ ಯಾರು ಫೈನಲಿಸ್ಟ್ ಆಗ್ಬೋದು?
ಹಾಗೆ ಫೈನಲಿಸ್ಟ್ ಅಂದ್ರೆ ಗೌತಮಿ, ಮೋಕ್ಷಿತ್ ಅಂದ್ಬಿಟ್ಟು ಇನ್ನು ಉಳ್ಕಿದವ್ರು ಅಷ್ಟೇ ಆಗ್ತಾರೆ final.
ಆಗ್ತಾರೆ ಅನ್ಸುತ್ತೆ.